ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಬಟಾಟಿ ಬಜ್ಜಿನ ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಿಂಪಲ್ಲಾಗಿ ಈಸಿಯಾಗಿ ಫಟ್ ಅಂತ ರೆಡಿ ಮಾಡ್ಕೊಳ್ಳಿ, ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬಹುದು. ಈ ಸ್ನ್ಯಾಕ್ಸ್ನ ಮಾಡೋದಕ್ಕೆ ತೀರಾ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲಿ ಬಜ್ಜಿನ ನಾವು ಮಾಡ್ಕೋಬೇಕು. ನೋಡಿ, ಇವಾಗ ನಾನಿಲ್ಲಿ ಚಿಕ್ಕ ಚಿಕ್ಕಿರೋದು ಬಟಾಟಿನ ತೊಗೊಂಡಿದ್ದೀನಿ. ದಪ್ಪ ಇರೋ ಬಟಾಟಿ ಬೇಕಂತೇನಿಲ್ಲ, ಈ ಥರ ಸಣ್ಣ ಸಣ್ಣದಾಗಿರೋ ಬಟಾಟಿಯಿಂದಲೇ ನಾವು ಬಜ್ಜಿ ಮಾಡಿ ಎಲ್ಲ ಸಿಪ್ಪೆನೂ ಇದೇ ಥರ ಬಿಡಿಸ್ಕೊಂಡ್ಬಿಡಿ. ನೀವು ಬಿಡಿಸ್ಕೊಂಡಿಲ್ಲ ಅಂದರೆ ನಡೆಯುತ್ತೆ, ಡೈರೆಕ್ಟಾಗಿ ನಾವು ಚೀಪ್ಸ್ ಮಣಿ ಇರುತ್ತಲ್ಲ ಅದರಲ್ಲೇನೂ ಕೂಡ ನಾವು ಈ ಥರ ಮಾಡ್ಕೋಬೋದು, ನಡೀತದೆ. ಸೊ ನಾನಿವಾಗ ಮ್ಯಾಗಿನ ಸಿಪ್ಪೆನ ತೆಗೆದು ಚೀಪ್ಸ್ ಮಣಿಲೇ ಈ ಥರ ನಾನು ತೆಳ್ಳಗಾಗಿ ಬರಬೇಕು ಫ್ರೆಂಡ್ಸ್, ಯಾಕಂದರೆ ದಪ್ಪ ದಪ್ಪ ಇರೋದ್ರಿಂದ ಬಜ್ಜಿ ಸರಿ ಬರೋದಿಲ್ಲ. ಸೊ ತೆಳ್ಳಗಾಗಿರಬೇಕು ಈ ಸೈಜಲ್ಲಿ. ಎಲ್ಲನೂ ಇದೇ ಥರ ಚೀಪ್ಸ್ ಮಣಿಲಿ ನಾವು ರೆಡಿ ಮಾಡ್ಕೋಬೇಕು ಚೀಪ್ಸ್ನ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಹತ್ರ ಚೀಪ್ಸ್ ಮಣಿ ಇಲ್ಲ ಅಂದರೆ ಏನು ಮಾಡಬೇಕು, ಒಂದು ನೈಫ್ ಇರುತ್ತಲ್ಲ ಅದರಲ್ಲೇ ತೊಗೊಂಡು ಕರೆಕ್ಟ್ ಸೈಜಲ್ಲಿ ನಾವು ಕಟ್ ಮಾಡಿಕೊಂಡು ಅದರಲ್ಲೇ ಕೂಡ ನಾವು ಮಾಡ್ಕೋಬೋದು. ಯಾಕೆಂದರೆ ನೈಫ್ಲೆ ಸ್ವಲ್ಪ ಜಾಸ್ತಿ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಚೀಪ್ಸ್ ಮಡಿಲೇ ಇದೇ ಥರ ಮಾಡಿಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ಇವಾಗ ಬಜ್ಜಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಕಡಲೆ ಹಿಟ್ಟು ಅಂದರೆ ಬೇಸನ್ ಹಿಟ್ಟನ್ನು ನಾನು ನೋಡ್ಕೊಂಡು ಹಾಕೋತಾ ಇದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಬಟಾಟಿ ಮಾಡೋದ್ರಿಂದ ಈವ್ನಿಂಗ್ ಸ್ನ್ಯಾಕ್ಸು ಫಟ್ ಅಂತ ರೆಡಿಯಾಗುತ್ತೆ, ಹಾಗೆ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಇವಾಗ ಇಲ್ಲಿ ನಾನು ರೆಡ್ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ, ಖಾರಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ ನೀವು. ಇವಾಗ ಅಜ್ವೈನ್ ಹಾಕೋತಾ ಇದ್ದೀನಿ. ಅಜ್ವೈನು ಸ್ವಲ್ಪ ಜೀರಿಗೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ನೀವು ಬೇಕಿದ್ದರೆ ಇಲ್ಲಿ ಗರಂ ಮಸಾಲ ಪೌಡ್ರು ಕೂಡ ಯೂಸ್ ಮಾಡ್ಕೋಬೋದು ಬಟಾಟಿ ಬಜ್ಜಿಗೆ. ಸೊ ಇಲ್ಲಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕೊಳ್ಳೋದ್ರಿಂದ ಬಟಾಟಿ ಬಜ್ಜಿ ಕಲರು ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕೋಬೇಕು. ಅಂದರೆ ಚಿಟಿಕೆ ಆಗುವಷ್ಟು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳಿ. ಇವಾಗ ಇದನ್ನು ಎಲ್ಲ ಒಣದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆ ಸಡನ್ನಾಗಿ ನೀರು ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದರದ್ದು ಬಟಾಟಿ ಆಲ್ರೆಡಿ ಹಸಿ ಇರೋದ್ರಿಂದ ಸ್ವಲ್ಪನೇ ನೀರು ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ ಸ್ವಲ್ಪದಾಗಿ ಕಟ್ ಮಾಡ್ಕೊಂಡು ಕಲಿಸ್ಕೊಂಬಿಡಿ. ನೋಡಿ, ನಾನು ಕಲಿಸ್ತಾ ಇದ್ದೀನಿ ನೋಡಿ, ಎಷ್ಟು ಬೇಗನೆ ಆಗುತ್ತೆ.
ನಾನು ಇದಕ್ಕೆ ಸೋಡಾ ಹಾಕೋದನ್ನು ಮರ್ತಿದ್ದೆ, ಅದಕ್ಕೋಸ್ಕರ ಇವಾಗ ಸೋಡಾ ಹಾಕೋತಿದ್ದೀನಿ ನೋಡಿ. ಈ ಬ ಈ ಬಜ್ಜಿಗೆ ಸೋಡಾನ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು ಫ್ರೆಂಡ್ಸ್, ಯಾಕೆ ಅಂದರೆ ಸೋಡಾ ಜಾಸ್ತಿ ಹಾಕೊಳ್ಳೋದ್ರಿಂದ ಬಜ್ಜಿ ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಸ್ಕೋ ಸೋಡಾ ಇಲ್ಲ ಅಂದರೂ ಕೂಡ ಹಾಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಸೋಡಾ ಸ್ಕಿಪ್ ಮಾಡಿದ್ರೂ ಓಕೆ, ನಡೀತದೆ. ನಾನಿಲ್ಲಿ ಸ್ಕಿಪ್ ಮಾಡಬೇಕೆ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಸೋಡಾ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಈ ಥರ ಹಿಟ್ಟು ಮಾಡಿಕೊಂಡು ಎರಡು ನಿಮಿಷ ಇಟ್ಬಿಟ್ಟಿದ್ದೀನಿ. ಇವಾಗ ರೆಡಿಯಾಗಿದೆ. ಎಣ್ಣೆ ಕಾಯ್ಕೊ ಕಾಯೋಕ್ಕಿಟ್ಟಿದ್ದೆ ನಾನು ಆಲ್ರೆಡಿ, ಎಣ್ಣೆ ಕೂಡ ಕಾಯ್ತಿದ್ದೆ. ಇವಾಗ ಒಂದೊಂದಾಗಿ ಬಿಡ್ತಾಯಿದ್ದೀನಿ ನೋಡಿ, ಈ ಥರ ಬಿಡಬೇಕು. ದಪ್ಪ ಇರೋ ಬಟಾಟೆ ತೊಗೊಂಡ್ರೆ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ, ಯಾಕೆಂದರೆ ಕ್ರಿಸ್ಪಿಯಾಗಿ ಬರೋದಿಲ್ಲ, ಮೆತ್ತಗೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಸಣ್ಣ ಸಣ್ಣದಾಗಿ ಬಟಾಟೆ ತೊಗೊಂಡು ಚಿಕ್ಕ ಮಕ್ಕಳಿಗೆ ಈ ಥರ ಮಾಡಿಕೊಡೋದು ಒಳ್ಳೆಯದಂತ ಹೇಳ್ಬೋದು. ಹೊರಗಿಂದು ಬಜ್ಜಿ ತಂದು ಕೊಡೋದು ಅಷ್ಟೊಂದು ಸರಿಯಲ್ಲ. ಸೊ ಈ ಥರ ಮಾಡಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆ ನನ್ನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ, ಇಷ್ಟ ಆಗಿತ್ತಂದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಧ್ಯದಲ್ಲಿ ಮರಿಬೇಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋನ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ, ಅದಕ್ಕೋಸ್ಕರನೇ ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ನೋಟಿಫಿಕೇಷನ್ನ ಪ್ರೆಸ್ ಮಾಡಿ, ಬೆಲ್ಲೈಕನ್. ನೋಡಿ, ಈ ಥರ ಎಷ್ಟು ಸ್ವಲ್ಪ ಸ್ವಲ್ಪ ಬಿಡಿಸ್ಕೋಬೇಕು, ಯಾಕೆಂದರೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಮಾಡೋದ್ರಿಂದ ಈ ಥರ ಬಿಡಿಸ್ಕೋಬೇಕು. ಇಲ್ಲ ಜಾಸ್ತಿ ಎಣ್ಣೆ ಹಾಕಿದ್ರೂ ಏನು ಪರವಾಗಿಲ್ಲ, ಯಾಕೆಂದರೆ ನಾನು ಚಿಕ್ಕ ಚಿಕ್ಕಾಗಿರೋ ಬಟಾಟೆ ತೊಗೊಳೋದ್ರಿಂದ ಅದಕ್ಕೆ ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ. ನೋಡಿ ಎಷ್ಟು ಚಂದ ಬೇಯುತ್ತೆ. ಈ ಸಲ್ ಈ ಸ್ವಲ್ಪ ಹೊತ್ತು ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಲೋ ಫ್ಲೇಮಲ್ಲಿ ಅಂತೂ ಇಡ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಎಣ್ಣೆ ಹಿಡಿ ಚಾನ್ಸಸ್ ಇರುತ್ತೆ ಬಜ್ಜಿ. ಅದಕ್ಕೋಸ್ಕರ ಏನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಜ್ಜಿನ ಫ್ರೈ ಮಾಡ್ಕೊಳ್ಳಿ. ಬಟಾಟೆ ಬಜ್ಜಿ ಈ ಥರ ಸ್ಮಾಲ್ ಇದ್ದರೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರು ಕೂಡ ಅದು ಏನಾಗ್ಬಿಡುತ್ತೆ, ಬಜ್ಜಿ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಳಗಡೆ ಹಸಿ ಇರೋ ಹರ್ ಹಸಿ ಉಳಿತದೆ ಮತ್ತು ಹೊರಗಡೆ ಮಾತ್ರ ಅದು ಇದು ಆಗಿಬಿಟ್ಟಿರುತ್ತೆ, ಬೆಂದಿರುತ್ತೆ, ಅಂದರೆ ಕಲರ್ ಚೇಂಜ್ ಆಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹೊಳಸ್ಕೊತಾ ಇರಬೇಕು ಚ ಕಂಟಿನ್ಯೂಸ್ ಆಗಿ.
ಸೊ ಅದು ಖಡಕ್ ಬರೋವರೆಗೂ ಈ ಥರ ನಾವು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅದು ನಮ್ಗೆ ಗೊತ್ತಾಗುತ್ತೆ ಚೇಂಜಸ್, ಸ್ವಲ್ಪ ಕ್ರಿಸ್ಪಿಯಾಗಿ ಅಂದರೆ ಖಡಕ್ಕಾಗಿ ಬಂದಿರೋದ್ರಿಂದ ಅದು ಗೊತ್ತಾಗ್ಬಿಡುತ್ತೆ. ಅಲ್ಲಿವರೆಗೂ ನಾವು ಏನು ಮಾಡಬೇಕು, ಈ ಥರ ಎಣ್ಣೆಯಲ್ಲೇ ಹೊಳಸ್ಕೊತಾ ಇರಬೇಕು. ಸೊ ನೀವು ಬೇಗ ತೆಗೆದುಬಿಟ್ರೆ ಮೆತ್ತಗಿರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಥರ ಖಡಕ್ ಆದಮೇಲೆ ತೆಗೀರಿ. ನೋಡಿ, ಇವಾಗ ಪರ್ಫೆಕ್ಟಾಗಿ ಬಜ್ಜಿ ರೆಡಿಯಾಗಿದೆ. ನೋಡಿ, ಎಷ್ಟು ಬೇಗನೆ ಬಜ್ಜಿ ರೆಡಿ ಆಯಿತು. ಇವಾಗ ಇದು ಏನು ಮಾಡಬೇಕಂದ್ರೆ ನೀವು ಮೇಲ್ಗಡೆ ಸ್ವಲ್ಪ ಚಾಟ್ ಮಸಾಲಾನ ಹೊಡ್ಕೊಂಡು ಸಾಸ್ ಜೊತೆಗೆ ತಿಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you for watching and keep supporting. Bye bye. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.